ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಅಮೆರಿಕದಲ್ಲಿ ಗೌತಮ್ ಅದಾನಿ ವಿರುದ್ಧ ವಂಚನೆ ಮತ್ತು ಲಂಚದ ಆರೋಪಗಳನ್ನು ಹೊರಿಸಲಾಗಿದೆ. ಅಮೆರಿಕದಲ್ಲಿರುವ ತಮ್ಮ ಕಂಪನಿಯೊಂದಕ್ಕೆ ಗುತ್ತಿಗೆ ಪಡೆಯಲಿಕ್ಕೆ $250 ಮಿಲಿಯನ್ ಲಂಚವನ್ನು ನೀಡಿ ವಿಷಯವನ್ನ ಮರೆಮಾಚಿದ್ದಾರೆ ಅಂತ ಯುಎಸ್ ಪ್ರಾಸಿಕ್ಯೂಟರ್ಗಳು ಆರೋಪಿಸಿದ್ದಾರೆ. ಹೀಗಾಗಿ ಭಾರತದ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾದ 62 ವರ್ಷದ ಗೌತಮ್ ಅದಾನಿ ವಿರುದ್ಧ ನ್ಯೂಯಾರ್ಕ್ನಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಾಗಿದೆ. ಈ ವಿಷಯದ ಕುರಿತು ಅದಾನಿ ಗ್ರೂಪ್ ಇನ್ನೂ ಪ್ರತಿಕ್ರಿಯಿಸಿಲ್ಲ. ಅದಾನಿ ಅವರ ವ್ಯಾಪಾರ ಸಾಮ್ರಾಜ್ಯವು ಬಂದರುಗಳು ಮತ್ತು ವಿಮಾನ ನಿಲ್ದಾಣಗಳಿಂದ ಇಂಧನ ಕ್ಷೇತ್ರದವರೆಗೆ ವಿಸ್ತರಿಸಿದೆ. ಅದಾನಿ ಗ್ರೂಪ್ 2023ರಿಂದ ಅಮೆರಿಕದಲ್ಲಿ ಅನುಮಾನಾಸ್ಪದವಾಗಿದೆ. ಆ ವರ್ಷ ಹಿಂಡೆನ್ಬರ್ಗ್ ಎಂಬ ಕಂಪನಿ ಅದಾನಿ ವಿರುದ್ಧ ವಂಚನೆ ಆರೋಪವನ್ನ ಮಾಡಿತ್ತು. ಆ ವೇಳೆ ಗೌತಮ್ ಅದಾನಿ ಕಂಪನಿಯ ಹಕ್ಕನ್ನ ಸಂಪೂರ್ಣವಾಗಿ ತಿರಸ್ಕರಿಸಿದ್ರು. ಈ ಸುದ್ದಿ ಹೊರಬಂದ ನಂತರ ಅದಾನಿ ಸಮೂಹದ ಕಂಪನಿಗಳ ಷೇರುಗಳು ತೀವ್ರ ಕುಸಿತವನ್ನ ಕಂಡವು. ಹಲವು ತಿಂಗಳುಗಳಿಂದ ಈ ಲಂಚದ ತನಿಖೆಯ ಸುದ್ದಿಯು ಹೊರಬರ್ತಾ ಇತ್ತು. ಈ ಪ್ರಕರಣದ ತನಿಖೆಯನ್ನ 2022ರಲ್ಲಿಯೇ ಪ್ರಾರಂಭಿಸಲಾಯಿತು ಅಂತ ಪ್ರಾಸಿಕ್ಯೂಟರ್ಗಳು ಹೇಳಿದ್ದಾರೆ. ಇನ್ನು ಗೌತಮ್ ಅದಾನಿ ಅವರ ವ್ಯವಸ್ಥಾಪಕರು ಅಮೆರಿಕದಲ್ಲಿ $3 ಬಿಲಿಯನ್ ಸಾಲ ಮತ್ತು ಬಾಂಡ್ಗಳ ರೂಪದಲ್ಲಿ ಹಣವನ್ನು ಸಂಗ್ರಹಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಇದರಲ್ಲಿ ಅಮೆರಿಕದ ಸಂಸ್ಥೆಗಳಿಂದಲೂ ಒಂದಷ್ಟು ಹಣ ಸಂಗ್ರಹಿಸಲಾಗಿದೆ. ಲಂಚ ವಿರೋಧಿ ನೀತಿಗಳ ವಿರುದ್ಧ ದಾರಿ ತಪ್ಪಿಸುವ ಹೇಳಿಕೆಗಳ ಮೂಲಕ ಈ ಹಣವನ್ನ ಸಂಗ್ರಹಿಸಲಾಗಿದೆ ಅಂತ ಆರೋಪಿಸಲಾಗಿದೆ. ಯುಎಸ್ ಅಟಾರ್ನಿ ಬ್ರಿಯಾನ್ ಪೀಸ್ ಅವರು ಆರೋಪದಲ್ಲಿ ಆರೋಪಿಗಳು ಶತಕೋಟಿ ಡಾಲರ್ ಒಪ್ಪಂದಗಳನ್ನ ಪಡೆಯಲು ಭಾರತೀಯ ಸರ್ಕಾರಿ ಅಧಿಕಾರಿಗಳಿಗೆ ಲಂಚ ನೀಡುವ ರಹಸ್ಯ ಯೋಜನೆಯನ್ನ ಮಾಡಿದ್ದಾರೆ ಮತ್ತು ಲಂಚದ ಯೋಜನೆಯ ಬಗ್ಗೆ ಸುಳ್ಳು ಹೇಳಿದ್ದಾರೆ. ಈ ಮೂಲಕ ಅಮೆರಿಕನ್ ಮತ್ತು ಜಾಗತಿಕ ಹೂಡಿಕೆದಾರರಿಂದ ಬಂಡವಾಳವನ್ನ ಸಂಗ್ರಹಿಸಲು ಪ್ರಯತ್ನಿಸ್ತಾ ಇದ್ದಾರೆ ಅಂತ ಅಂದಿದ್ದಾರೆ. ಇನ್ನು ಲಂಚದ ಯೋಜನೆಯನ್ನ ಮುಂದುವರಿಸಲಿಕ್ಕೆ ಅದಾನಿ ಸ್ವತಃ ಹಲವಾರು ಸಂದರ್ಭಗಳಲ್ಲಿ ಸರ್ಕಾರಿ ಅಧಿಕಾರಿಗಳನ್ನ ಭೇಟಿ ಮಾಡಿದ್ದಾರೆ ಅಂತ ಅಧಿಕಾರಿಗಳು ಹೇಳ್ತಾರೆ. ಗೌತಮ್ ಅದಾನಿಯನ್ನ ಹೊರತುಪಡಿಸಿ ಈ ಪ್ರಕರಣದಲ್ಲಿ ಯುಎಸ್ ಅಟಾರ್ನಿ ಕಚೇರಿ ಆರೋಪಗಳನ್ನ ಸಲ್ಲಿಸಿದ ಜನರಲ್ಲಿ ಇತರ 7 ಜನರಿದ್ದಾರೆ. ಈ 7 ಜನರಲ್ಲಿ Sagar R Adani, Vinita S Jain, Ranjit Gupta, Rupesh Agarwal, Deepak Malhotra, Saurabh Agarwal ಮತ್ತು ಸಿರಿಲ್ ಕ್ಯಾಬನೇಜ್ ಸೇರಿದ್ದಾರೆ. ಅದಾನಿಯನ್ನ ಭಾರತದ ಪ್ರಧಾನಿ Narendra Modi ಅವರ ಆಪ್ತ ಮಿತ್ರ ಅಂತ ಪರಿಗಣಿಸಲಾಗಿದೆ. ರಾಜಕೀಯ ಸಂಪರ್ಕಗಳಿಂದಾಗಿ ಅದಾನಿ ಲಾಭವನ್ನ ಪಡಿತಾ ಇದ್ದಾರೆ ಅಂತ ಭಾರತದ ವಿರೋಧ ಪಕ್ಷಗಳು ಈ ಹಿಂದಿನಿಂದಲೂ ಆರೋಪಿಸ್ತಾ ಇವೆ. ಆದರೆ ಅದಾನಿ ಈ ಆರೋಪಗಳನ್ನ ತಿರಸ್ಕರಿಸ್ತಲೇ ಬಂದಿದ್ದಾರೆ. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರ ಚುನಾವಣೆಯಲ್ಲಿ ಗೆದ್ದ ಬಳಿಕ ವಕೀಲರನ್ನ ನೇಮಿಸಿದ್ದು ಕೆಲವೇ ವಾರಗಳಲ್ಲಿ ಈ ವಿಷಯ ಹೊರಬಂದಿದೆ. ಅಮೆರಿಕದ ನ್ಯಾಯಾಂಗ ಇಲಾಖೆಯಲ್ಲಿನ ಆಮೂಲಾಗ್ರ ಬದಲಾವಣೆಗಳ ಬಗ್ಗೆ ಟ್ರಂಪ್ ಮಾತನಾಡಿದ್ದಾರೆ. ಕಳೆದ ವಾರ ಅದಾನಿ ಟ್ರಂಪ್ ಅವರ ವಿಜಯದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಭಿನಂದಿಸಿದ್ರು ಮತ್ತು ಅಮೆರಿಕದಲ್ಲಿ $10 ಬಿಲಿಯನ್ ಹೂಡಿಕೆಯನ್ನ ಘೋಷಿಸಿದ್ರು.
ಸ್ನೇಹಿತರೆ, Sunita Williams ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶದಲ್ಲಿ ಸಿಲುಕಿಕೊಂಡಿದ್ದಾರೆ. ಇವರ ಕುರಿತು ದಿನಕ್ಕೊಂದು ರಿಪೋರ್ಟ್ ಬರ್ತಾ ಇದೆ. ಕೆಲವರಲ್ಲಿ ಆರಾಮವಾಗಿದ್ದಾರೆ ಅಂತ ಅಂದ್ರೆ, ಇನ್ನು ಕೆಲವರು ಇಲ್ಲ, ಅಲ್ಲಿ ಅವರ ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಹಿಂದೆ Sunita Williams ಅವರೇ ನಾನು ಆರೋಗ್ಯವಾಗಿದ್ದೀನಿ, ಬೇರೆ ಬೇರೆ ಕಾರಣಗಳಿಂದ ನನ್ನ ವೆಯ್ಟ್ ಕಮ್ಮಿ ಆಗಿರಬಹುದು, ಆದ್ರೆ ನಾನು ಆರೋಗ್ಯವಾಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ 160ಕ್ಕೂ ಹೆಚ್ಚು ದಿನಗಳಿಂದ ಬಾಹ್ಯಾಕಾಶದಲ್ಲಿರುವಂತಹ Sunita Williams ಅವರಿಗೆ ಇದೀಗ ಮರವಿನ ಕಾಯಿಲೆ ಪ್ರಾರಂಭವಾಗುವಂತಹ ಒಂದು ಸಾಧ್ಯತೆ ಇದೆ ಅಥವಾ ಇದೆಯಾ ಅನ್ನೋದರ ಕುರಿತು ಚರ್ಚೆಗಳು ನಡೀತಾ ಇದೆ. ಅದರ ಕುರಿತು ನೋಡೋಣ. ಸ್ನೇಹಿತರೆ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಸಿಲುಕಿಕೊಂಡಿರುವಂತಹ ಗಗನಯಾತ್ರಿಯಾದ Sunita Williams ಅವರ ಆರೋಗ್ಯ ಮತ್ತಷ್ಟು ಹದಗೆಡ್ತಾ ಇದೆ ಅನ್ನುವಂತಹ ಮಾಹಿತಿಗಳು ಇದೀಗ ಹೊರ ಬರ್ತಾ ಇದೆ. Sunita Williams ಅವರ ದೇಹದ ಅಂಗಾಂಗದಲ್ಲಿ ಭಾರೀ ನೋವು ಕಾಣಿಸಿಕೊಂಡಿದ್ದು ಸ್ನಾಯು ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಪರಿಣಾಮ ಭವಿಷ್ಯದಲ್ಲಿ Sunita Williams ಅವರಿಗೆ ಮರವಿನ ಕಾಯಿಲೆ ಬರುವಂತಹ ಒಂದು ಭಯ ಇದೀಗ ಕಾಡ್ತಾ ಇದೆ. Sunita Williams ಅವರು ಭೂಮಿಯಿಂದ ಸುಮಾರು ದೂರದಲ್ಲಿದ್ದಾರೆ. ಅಲ್ಲಿಂದ ಭೂಮಿಗೆ ಸೂರ್ಯನ ಕಿರಣಗಳು ಬರ್ಲಿಕ್ಕೆ 10 ನಿಮಿಷ ಸಾಕು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ Sunita Williams ಅವರಿಗೆ ಸೂರ್ಯನ ಕಿರಣದಿಂದ ಅಪಾಯ ಉಂಟಾಗ್ತಾ ಇದೆ, ಆ ಬಿಸಿಗೆ ಅವರಿಗೆ ಇನ್ನೂ ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೈಕ್ರೋ ಗ್ರಾವಿಟಿ ಇದ್ದು ರೇಡಿಯೇಷನ್ ಇರುತ್ತೆ. ಕ್ಯಾನ್ಸರ್ ನಾಶಕ್ಕಾಗಿ ಈ ರೇಡಿಯೇಷನ್ ಅನ್ನ ಬಳಸಲಾಗುತ್ತೆ. ಇಂತಹ ರೇಡಿಯೇಷನ್ ಮಧ್ಯೆ Sunita Williams ಬದುಕ್ತಾ ಇರೋದು ಅವರ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮವನ್ನ ಉಂಟು ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹಾಗೆ ಅಲ್ಲಿನ ವಾತಾವರಣದಿಂದ ಅವರ ಕಣ್ಣುಗಳಿಗೆ ಸಮಸ್ಯೆ ಆಗಿದೆ. ಮೆದುಳಿನ ಮೇಲೆ ಕೂಡ ಕೆಟ್ಟ ಪರಿಣಾಮ ಬೀರಿದ್ದು ಅವರ ಥಿಂಕಿಂಗ್ ಕೆಪಾಸಿಟಿ, ಅವರ ಯೋಚಿಸುವಂತಹ ಸಾಮರ್ಥ್ಯಕ್ಕೂ ಕೂಡ ಸಮಸ್ಯೆ ಆಗಿದೆಯಂತೆ. ಇನ್ನು ಬಾಹ್ಯಾಕಾಶದಲ್ಲಿ ತೇಲಿಕೊಂಡೇ ಇರುವ ಕಾರಣ ಮೂಳೆಗಳಿಗೆ ಸಮಸ್ಯೆ ಎದುರಾಗಿದೆ. ಕನಿಷ್ಠ 165 ದಿನಗಳಿಂದ ಆರೋಗ್ಯ ಹದಗೆಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈಗಾಗಲೇ Sunita Williams ಆರೋಗ್ಯದ ಬಗ್ಗೆ ಸ್ವತಃ NASA ಆತಂಕವನ್ನು ವ್ಯಕ್ತಪಡಿಸಿದೆ. ಅಗತ್ಯಕ್ಕಿಂತ ಹೆಚ್ಚಿನ ಕಾಲ ಅಲ್ಲೇ ವಾಸ ಮಾಡ್ತಾ ಇದ್ದು ಇದರಿಂದಾಗಿ Sunita Williams ತೂಕದಲ್ಲೂ ಕೂಡ ಬಹಳಷ್ಟು ಬದಲಾವಣೆ ಆಗಿದೆ. ಇನ್ನು ಕೇವಲ 8 ದಿನಗಳಿಗಾಗಿ Sunita Williams ಅವರು ಬಾಹ್ಯಾಕಾಶಕ್ಕೆ ಹೋಗಿದ್ರು. ಆದ್ರೆ ಇದೀಗ 8 ತಿಂಗಳುಗಳ ಕಾಲ ಅಲ್ಲಿಯೇ ಇರಬೇಕಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಟ್ನಲ್ಲಿ Sunita Williams ಅವರ ಆರೋಗ್ಯದ ಕುರಿತು ಅನೇಕ ರೀತಿಯಾದಂತಹ ರಿಪೋರ್ಟ್ಗಳು ಬರ್ತಾ ಇದೆ. ಕೆಲವೊಂದು ಯಾವುದು ಸತ್ಯ ಯಾವುದು ಸುಳ್ಳು ಅನ್ನುವಂತಹ ಪ್ರಶ್ನೆಗಳು ಕೂಡ ಎದುರಾಗ್ತಾ ಇದೆ. ಒಂದಂತೂ ಸತ್ಯ, ಬಾಹ್ಯಾಕಾಶದಲ್ಲಿರುವಂತಹ Sunita Williams ಅವರ ತೂಕ ಬಹಳ ಡ್ರಾಸ್ಟಿಕ್ ಆಗಿ ಕಮ್ಮಿಯಾಗಿದೆ. ಇದಕ್ಕೆ ಕಾರಣ ಬಾಹ್ಯಾಕಾಶದಲ್ಲಿ ಕ್ಯಾಲೋರಿ ಬರ್ಸ್ಟ್ ಆಗುವಂಥದ್ದು ಸಾಮಾನ್ಯವಾಗಿರುವುದಕ್ಕಿಂತ ಜಾಸ್ತಿ ಆಗಿದೆ. ಹೀಗಾಗಿ ಅವರು ಜಾಸ್ತಿ ಕ್ಯಾಲೋರಿ ಇರುವಂತಹ ಆಹಾರವನ್ನ ಸೇವಿಸಬೇಕು. ಅವರ ತೂಕ ಹಾಗೆ ಇರಬೇಕಾದ್ರೆ ಇದು ಅಲ್ಲಿ ಅವರಿಗೆ ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ತೂಕ ನಷ್ಟ ಆಗ್ತಾ ಇದೆ. ತೂಕ ನಷ್ಟ ಆದ್ರೆ ಆರೋಗ್ಯದ ಮೇಲೆ ಸಣ್ಣ ಪುಟ್ಟ ಪರಿಣಾಮಗಳು ಬೀರುವಂತಹ ಸಾಧ್ಯತೆ ಇದೆ. ಇನ್ನು ಅವರ ಸ್ನಾಯುಗಳ ಬಲ, ಹಾಗೆ ಅವರ ಥಿಂಕಿಂಗ್ ಕೆಪಾಸಿಟಿ, ಹಾಗೆ ಅವರ ಮರವಿನ ಕಾಯಿಲೆ ಏನಾದ್ರೂ ಉಂಟಾದ್ರೆ ಇದು ತುಂಬಾ ಸಮಸ್ಯೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇದರ ಕುರಿತು NASA ಏನ್ ಹೇಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು.
ಸ್ನೇಹಿತರೆ, Narendra Modi ಇದೀಗ ಗಯಾನದಲ್ಲಿದ್ದಾರೆ. ಗಯಾನದ ಜಾರ್ಜ್ ಟೌನ್ನಲ್ಲಿ ನಡೆದಂತಹ ಸಭೆಯಲ್ಲಿ ಮಾತನಾಡಿದ ಅಲ್ಲಿನ ಅಧ್ಯಕ್ಷ ಮೊಹಮ್ಮದ್ ಇರ್ಫಾನ್ ಅಲಿ, Narendra Modi ಆಡಳಿತದ ಶೈಲಿ ಹಾಗೆ ಅವರ ಒಂದು ಸಮರ್ಥ ನಾಯಕತ್ವವನ್ನ ಹೊಗಳಿದ್ದಾರೆ. ಮೋದಿ ಅವರನ್ನ ನೀವು ನಾಯಕರಲ್ಲಿ ನಾಯಕ, ಚಾಂಪಿಯನ್ ಅಂತ ಹೇಳಿ ಹೊಗಳಿದ್ದಾರೆ. ಮೋದಿಯವರ ಪ್ರಭಾವಶಾಲಿ ನಾಯಕತ್ವ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಅವರ ಕೊಡುಗೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರುವ ಇರ್ಫಾನ್ ಅಲಿ, ಮೋದಿಯವರನ್ನ ಎಲ್ಲಾ ನಾಯಕರಲ್ಲಿ ನೀವೊಬ್ಬ, ಅಂದ್ರೆ ನಾಯಕರಲ್ಲಿಯೇ ನಾಯಕ, ನೀವೊಬ್ಬ ಚಾಂಪಿಯನ್ ಅಂತ ಹೊಗಳಿದ್ದಾರೆ. ಇನ್ನು ಜಾರ್ಜ್ ಟೌನ್ ಅಲ್ಲಿ ನಡೆದಂತಹ ಸಭೆಯಲ್ಲಿ ಮಾತನಾಡಿದ ಮೊಹಮ್ಮದ್ ಇರ್ಫಾನ್ ಅಲಿ, ಭಾರತದಲ್ಲಿ Narendra Modi ಆಡಳಿತ ಶೈಲಿಯನ್ನ ಶ್ಲಾಘಿಸಿದ್ದಾರೆ. ಗಯಾನ ಮತ್ತು ಇತರ ರಾಷ್ಟ್ರಗಳಲ್ಲಿ ಅವರ ಪ್ರಭಾವವನ್ನ ಪ್ರಸ್ತಾಪಿಸಿರುವಂತಹ ಅವರು, ನೀವು ಇಲ್ಲಿ ಬಂದಿರೋದು ನಮ್ಮ ದೊಡ್ಡ ಗೌರವ, ನೀವು ನಾಯಕರಲ್ಲಿ ಚಾಂಪಿಯನ್ ಆಗಿದ್ದೀರಿ, ಭಾರತ ದೇಶವನ್ನ ನೀವು ನಂಬಲಾಗದಷ್ಟು ಮುನ್ನಡೆಸಿದ್ದೀರಿ, ನೀವು ಅಭಿವೃದ್ಧಿಶೀಲ ಜಗತ್ತಿಗೆ ಬೆಳಕನ್ನ ತೋರಿಸಿದ್ದೀರಿ, ನಿಮ್ಮನ್ನ ನೋಡಿ ಅನೇಕರು ತಮ್ಮ ದೇಶದಲ್ಲಿ ಅಭಿವೃದ್ಧಿ ಮಾಪನಗಳನ್ನ ಮತ್ತು ಚೌಕಟ್ಟನ್ನ ಅಳವಡಿಸಿಕೊಳ್ತಾ ಇದ್ದಾರೆ ಅಂತ ಗಯಾನ ಅಧ್ಯಕ್ಷ ಹೇಳಿದ್ದಾರೆ. ಇನ್ನು ಬ್ರೆಜಿಲ್ನಲ್ಲಿ ನಡೆದ G20 ಶೃಂಗಸಭೆಯ ನಂತರ ನಿನ್ನೆ ಗಯಾನಾಗೆ ಆಗಮಿಸಿದ ಪ್ರಧಾನಿ ಮೋದಿ 56 ವರ್ಷಗಳಲ್ಲಿ ಈ ದೇಶಕ್ಕೆ ಭೇಟಿ ಕೊಟ್ಟಂತಹ ಮೊದಲ ಭಾರತೀಯ ನಾಯಕರಾಗಿದ್ದಾರೆ. ಅವರನ್ನ ಅಧ್ಯಕ್ಷ ಇರ್ಫಾನ್ ಅಲಿ ಮತ್ತು ಹಲವಾರು ಕ್ಯಾಬಿನೆಟ್ ಮಂತ್ರಿಗಳು ಬರಮಾಡಿಕೊಂಡಿದ್ದಾರೆ. ಇನ್ನು ಇದೇ ವೇಳೆ ಗಯಾನಾಗೆ ಆಗಮಿಸಿದ ಪ್ರಧಾನಿ Narendra Modi ಅವರನ್ನ ಭಾರತೀಯ ಸಮುದಾಯದವರು ಆತ್ಮೀಯವಾಗಿ ಸ್ವಾಗತಿಸಿದ್ದಾರೆ. ಈ ವೇಳೆ ಪ್ರಧಾನಿ Narendra Modi ಅವರು ಭಾರತೀಯ ಡಯೋಸ್ಪೋರಾ ಸದಸ್ಯರನ್ನ ಶ್ಲಾಘಿಸಿದ್ದಾರೆ. ಅವರಲ್ಲಿ ಹಲವರು 180 ವರ್ಷಗಳ ಹಿಂದೆಯೇ ಭಾರತ ಬಿಟ್ಟು ವಲಸೆ ಬಂದವರು. ಇನ್ನು ಗಯಾನದಲ್ಲಿ ಭಾರತೀಯ ಸಮುದಾಯದವರು ವಿವಿಧ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರೋದನ್ನ ನೋಡಿ ನನಗೆ ಸಂತೋಷವಾಗಿದೆ ಅಂತ ಪಿಎಂ ಮೋದಿ ಹೇಳಿದ್ದಾರೆ. ಇನ್ನು Narendra Modi ಅವರು ಬರ್ತಾ ಇದ್ದಂತೆ ಕೈಯಲ್ಲಿ ಭಾರತದ ಧ್ವಜವನ್ನ ಇಟ್ಕೊಂಡು ಮೋದಿ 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 ಅಂತ ಹೇಳಿ ಬಹಳ ದೊಡ್ಡ ಧ್ವನಿಯಲ್ಲಿ ಘೋಷಣೆಯನ್ನ ಕೂಗಿದ್ದಾರೆ.
Our discussions today were not only fruitful, but also reinforced our shared commitment to strengthening bilateral relations. Prime Minister Modi's visit Represents a significant milestone in enhancing cooperation between our two nations. The use of technology and innovation in agriculture, India has distinguished itself among all other global competitors in this area. Having vaccine manufacturing here in Guyana to serve all of the region, India is a giant in this field, and that presents tremendous opportunity for us here in Guyana, and this will be part of the collaboration.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.